ರಾಜಕಾರಣದಲ್ಲಿ ಶತ್ರುವಿನ ಶತ್ರುವೇ ಯಾವಾಗಲೂ ಮಿತ್ರ ಆಗ್ತಾರೆ. ಡಿಕೆ ಶಿವಕುಮಾರ್ ಅವರನ್ನ ಹಣಿಯೋದಿಕ್ಕೆ ದೇವೇಗೌಡರ ಮೊರೆ ಹೋಗಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ದೇವೇಗೌಡರ ಕುಟುಂಬಕ್ಕೂ ಡಿಕೆ ಶಿವಕುಮಾರ್ ಅವರ ಕುಟುಂಬಕ್ಕೂ ಭಾರಿ ಜಿದ್ದಿದೆ, ರಾಜಕೀಯ ಜಿದ್ದಿದೆ. ಸೊ ಹೀಗಾಗಿ ಶತ್ರುವಿನ ಶತ್ರುವೇ ಮಿತ್ರ, ಈ ಸ್ಟ್ರಾಟರ್ಜಿ, ಈ ಲೆಕ್ಕಾಚಾರ. ರಾಜಕಾರಣದಲ್ಲಿ ಶತ್ರುವಿನ ಶತ್ರುವೇ ಮಿತ್ರ ಯಾವಾಗ್ಲೂ. ಸೊ ಡಿಕೆ ಶಿವಕುಮಾರ್ ಅವರನ್ನ ಹಣಿಬೇಕು ಅಂದ್ರೆ ಅದೇ ಡಿಕೆ ಶಿವಕುಮಾರ್ ಅವರ ಶತ್ರು ಆಗಿರ್ತಕ್ಕಂಥ ದೇವೇಗೌಡರ ಕುಟುಂಬದ ಮೊರೆಯೇ ಹೋಗಬೇಕು. ಸೊ ಹೀಗಾಗಿಯೇ ಅದೇ ದಾಳವನ್ನು ಉರುಳಿಸ್ತಾ ಇದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಲೋಕಸಭೆ ಚುನಾವಣೆಯಲ್ಲಿ ಡಿಕೆ ಸುರೇಶ್ ಅವರನ್ನ ದೇವೇಗೌಡರು ಸೋಲಿಸಿದ್ದಾರೆ ಅನ್ನುವ ಒಂದು ನೋವಿದೆ ಡಿಕೆ ಶಿವಕುಮಾರ್ ಅವರಿಗೆ ಮತ್ತು ಡಿಕೆ ಸುರೇಶ್ ಅವರಿಗೆ. ವಿಧಾನಸಭೆಯಲ್ಲಿ ನಿಖಿಲ್ರನ್ನ ಸೋಲಿಸಿದ್ದು ಡಿಕೆ ಬ್ರದರ್ಸ್ ಅನ್ನುವ ಒಂದು ಕೋಪ ಕುಮಾರಸ್ವಾಮಿ ಅವರಿಗೆ, ದೇವೇಗೌಡರಿಗಿದೆ. ಇಬ್ಬರ ಜಿದ್ದಿನ ಲಾಭ. ಒಂದು ಲೋಕಸಭೆ ಚುನಾವಣೆಯಲ್ಲಿ ಇವ್ರನ್ನ ಸೋಲ್ಸಿದ್ರು ಅಂತ, ಒಂದು ಕಡೆ ಮೊನ್ನೆ ನಡೆದಂತ ವಿಧಾನಸಭೆ ಚುನಾವಣೆಯಲ್ಲಿ ಅವ್ರನ್ನ ಸೋಲಿಸಿದ್ರು ಅಂತ, ಇಬ್ಬರ ಜಿದ್ದಿನ ಲಾಭವನ್ನ ಪಡ್ಕೊಳ್ಳೋದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಮುಂದಾಗಿದ್ದಾರೆ. ಹಲವು ವಿಚಾರಗಳಲ್ಲಿ ಸತೀಶ್ಗೂ ಡಿಕೆ ಶಿವಕುಮಾರ್ ಅವ್ರಿಗೂ ಭಾರಿ ಮುನಿಸಿದೆ. ಬೆಳಗಾವಿಯ ಲೋಕಲ್ ವಿಚಾರಕ್ಕೆ ಡಿಕೆ ಶಿವಕುಮಾರ್ ಅವರು ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ ಅಂತ ಸತೀಶ್ ಜಾರಕಿಹೊಳಿ ಅವರು ಆಗಿಂದ ಆಗಿಂದಾಗೆ ಗುಟ್ರ ಹಾಕ್ತಾ ಇರ್ತಾರೆ. ಕಳೆದ ಬಾರಿ ರಮೇಶ್ ಜಾರಕಿಹೊಳಿ ಅವರು ಮಾಡಿದ್ದನ್ನೇ ಸತೀಶ್ ಜಾರಕಿಹೊಳಿ ಅವರು ಈಗ ಮಾಡ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ ಅವರು ಏನ್ ಮಾಡಿದ್ರು ಅಂತ ಗೊತ್ತಿದೆ ನಿಮಗೆ. 17 ಜನರನ್ನ ಕರ್ಕೊಂಡು ಹೋಗಿ, ಮುಂಬೈ ಟೀಮ್ ಅಂತ ಏನ್ ಕರೀತಾರಲ್ಲ, ಕರ್ಕೊಂಡು ಹೋಗಿ ಈಗ ಅವರೆಲ್ಲರೂ ಸಹ ಬಿಜೆಪಿಯಲ್ಲಿ ಇದ್ದಾರೆ. ಸೊ ಅದೇ ರೀತಿಯಾದಂಥ, ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರು ಈ ಹಿಂದೆ ಅದೇ ರೀತಿಯಾಗಿ ಮಾಡಿದಂಥದ್ದು, I mean Ramesh Jarkiholi ಅವರು. ಸೊ ಈಗ ಸತೀಶ್ ಜಾರಕಿಹೊಳಿ ಅವರು ಅದೇ ರೀತಿಯಾದಂಥ ಸ್ಟ್ರಾಟಜಿಯನ್ನ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ ಅನ್ನೋದು ಒಂದು ವಿಚಾರ. ಈಗ ಬಿಜೆಪಿಯ ಒಂದಷ್ಟು ಜನ ನಾಯಕರು, ಕಾಂಗ್ರೆಸ್ನ ಒಂದಷ್ಟು ಜನ ನಾಯಕರು ಇಲ್ಲ ಇಲ್ಲ ಸರ್ಕಾರವನ್ನ ಪತನ ಮಾಡುವಂತ ಪ್ರಯತ್ನ ನಮ್ದೇನಿಲ್ಲ, ಇದು ಉಭಯ ಕುಶಲೋಪರಿನ ವಿಚಾರಿಸುವ ಸಲುವಾಗಿ ಭೇಟಿ ಆಗಿದೆ ಅಂತಾನೆ ಒಪ್ಕೊಳ್ಬೋದು, ಅದೇ ರೀತಿಯಾಗಿ ಹೇಳ್ಬೋದೇನೋಪ್ಪ. ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪರಮಾಪ್ತ ಬಳಗದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಯಾಕಾಗಿ ವಿರೋಧ ಪಕ್ಷದ ನಾಯಕರನ್ನ ಇಷ್ಟು ಓಪನ್ ಆಗಿ ಭೇಟಿ ಆಗ್ತಾರೆ? ಕುಮಾರಸ್ವಾಮಿ ಅವರನ್ನ ಯಾಕೆ ಭೇಟಿ ಆಗ್ತಾರೆ? ದೇವೇಗೌಡರನ್ನ ಯಾಕೆ ಭೇಟಿ ಆಗ್ತಾರೆ? ನಿತಿನ್ ಗಡ್ಕರಿ ಅವರನ್ನ ಯಾಕೆ ಭೇಟಿ ಆಗ್ತಾರೆ? ಮತ್ತೊಂದ್ ಕಡೆ ಅಮಿತ್ ಶಾ ಅವರನ್ನ ಇವತ್ತು ಕುಮಾರಸ್ವಾಮಿ ಅವರು ಭೇಟಿ ಮಾಡಿಸ್ತಾರಂತೆ ಸತೀಶ್ ಜಾರಕಿಹೊಳಿ ಅವರಿಗೆ, ಯಾಕಾಗಿ? ಹಾಗಾದ್ರೆ ಸತೀಶ್ ಜಾರಕಿಹೊಳಿ ಅವ್ರಿಗೆ ಗೊತ್ತಿಲ್ವೇನು ಈ ರೀತಿಯಾದಂತಹ ಭೇಟಿಗಳು ಬೇರೆ ರೀತಿಯಾದಂತಹ ಸಂದೇಶವನ್ನ ರವಾನೆ ಮಾಡುತ್ತೆ ಅಂತ? ಗೊತ್ತಿದ್ದು ಗೊತ್ತಿದ್ದು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ ಎಲ್ಲ ಒಂದ್ ಕಡೆ ಒಂದು ಚೆಕ್ಮೇಟ್ ಅನ್ನ ಕೊಡ್ಲೇಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿಯಾದಂತಹ ಭೇಟಿಗಳಾಗ್ತಾ ಇದೆಯಾ? ರಾಜಕಾರಣದಲ್ಲಿ ಯಾವುದನ್ನು ಅಲ್ಲಗೆಳೆಯುವಂತಿಲ್ಲ, ರಾಜಕಾರಣದಲ್ಲಿ ಯಾವುದೇ ಬೆಳವಣಿಗೆಯನ್ನು ಸಹ ಬಹಳ ಸಿಂಪಲ್ ಆಗಿ ನೋಡುವಂತಿಲ್ಲ. ಪ್ರತಿಯೊಂದು ಬೆಳವಣಿಗೆಯೂ ಸಹ ಮುಂದಿನ ಒಂದು ಬೆಳವಣಿಗೆಗೆ ಇದು ಸಾಕ್ಷಿಯಾಗಿ ನಿಂತ್ಕೊಳ್ಳುತ್ತೆ ಅಥವಾ ಒಂದು ಸ್ಟೆಪ್ ಆಗಿ ನಿಂತ್ಕೊಳ್ಳುತ್ತೆ, ವೇದಿಕೆಯಾಗಿ ನಿಂತ್ಕೊಳ್ಳುತ್ತೆ. ಸೊ ಹಾಗಾಗಿ ಈ ಭೇಟಿ ಬಹಳ ಸಾಮಾನ್ಯವಾಗಿರ್ತಕ್ಕಂಥ ಭೇಟಿ ಅಲ್ಲ ಅನ್ನುವಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಅನಲೈಸ್ ಮಾಡಬಹುದು ವೀಕ್ಷಕರೇ.